ಜಾಗೃತ ಕಷ್ಟ ಹೋಗ್ತದೆ. ಅಬ್ಬ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ಈ ಒಳ ಮೀಸಲಾತಿ ಬಗ್ಗೆ ನಮ್ಮ ಜಾಪ ಮಾತು ಕಟ್ಟಿದ್ದೀವಿ. ನಮ್ಮ ಕಾಯಕರ್ತರಿಗೆ ಓನ್ಲಿ ಡೆವಲಪ್ಮೆಂಟ್ ಇರೋ ಮೂರು ಒಳ ಮೀಸಲಾತಿ ಬಗ್ಗೆ ಎಕ್ಸ್ಪರ್ಟ್ಸ್ ಒಳ್ಳೆದಾದ ಭಳತ್ हम काय काही सपोर्ट करेलो हम ಈ ಪ್ರತಿಭಟನೆನ ಒತ್ತುದೇರೋ ಸರ್ಕಾರ ಕಾಯಿ ಕಾಯಿ ಮನವಿ से धरायरो परंतु ಕಾನೂನು ಪ್ರಕಾರ ಕಾಯಿ उसे हम सब करेवा ಕಾಂಕ್ರೀಟ್ ವರ್ಕ್ ಕತ್ಸೋಣ ಕೆಳ ಹಂತದಿಂದ ಕಾಮ್ ಕರ್ನಾಟಕ ಈ ಸಂಘ ಉದ್ದೇಶ. ಈ ಉದ್ದೇಶ ಅದಕ್ಕೂ ಮಾನ್ಯ આપણે ಸಂಘ ಗೌರವಾಧ್ಯಕ್ಷರು ಡಾಕ್ಟರ್ ಉಮೇಶ್ ಜಾಧವ್ ಸಾಹೇಬ್ ಈ ಮೀಸಲಾತಿ ಬಗ್ಗೆ ಸಂಘ ವತಿಯಿಂದ ತಮ್ಮ આપણે ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘತಿ ಮೀಟಿಂಗ್ ಬಲಾವು. ಈ ಮೀಟಿಂಗ್ આપણે ಸರಿಯಾದ ರೀತಿ ಅಜೆಂಡಾ ಪ್ರಕಾರ ಕಾಯಿ ಡಿಸಿಷನ್ ಸರ್ಕಾರ ಕಾಯಿ ಒಳ ಮೀಸಲಾತಿ ಹತ್ರ ಮೋಟೋ ಅನ್ಯಾಯ ಚಾಲಿছে ಒಂದು ಕೂಸ್ಕರ ಕಾಯಿ ಸೇ ಸೇ ಜಿಲ್ಲಾ ಅಧ್ಯಕ್ಷರಿಗೆ ಕೂಡ ಹಂಸೆ ಮೆಸೇಜ್ ದಿನೇ ಒಂದು ಕೂಡ ಒನೈ ಕೂಡ ಸೇ ಒಂದು ಮೆಸೇಜ್ then ಸೇ ಜಿಲ್ಲಾಧ್ಯಕ್ಷರ ಅಷ್ಟು ಕೆಲವು ಆಮೇಲೆ ಗಣೇಶ ಗಣವ ಆಭಾರಿ ವೇಮನ ಕರ್ನಾಟಕ ಬಂಜಾರ ಸೇವಾ ಸಂಘತಿ. ಈ ಆಜ್ ಮೀಟಿಂಗ್ आज आए इनको ये ಅಧ್ಯಕ್ಷತೆ આપણે ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಮಾನ್ಯ ಅಧ್ಯಕ್ಷರು ಕಾನೂನು ತಜ್ಞರು वो ಎನ್ ಆರ್ ನಾಯಕ್ ಸಾಹೇಬ್ಗೂ ಆಜ್ ಈ ವೇದಿಕೆಯ ಅಧ್ಯಕ್ಷತೆ ವಹಿಸತಿ ಕಾರ್ಯಕ್ರಮ. ಹಾಗೆ ಹಮಾರಿ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಅಧ್ಯಕ್ಷರು वो ઘણો ಎಂ ಪಿ होते ಚೇತಿ ಜಾಪ ಕಾಮ್ કરે ಹೋಗಲೇ ಕೊಡಿ ಬಹಳಷ್ಟು ಅಬ್ಸರ್ವ್ कर ಹೊಸದಾಗಿ ಕಾಂಗ್ರೆಸ್ ಸೇಮ್ ಪಾರ್ಟಿ ಪಕ್ಷ से ಅಬ್ಸರ್ವ್ ಕಿದೆ ಎಂ ಪಿ ಸಾಬ್ ಉಮೇಶ್ ಜಾಧವ್ ಹೇಗೆ ತಾಲೂಕು ಟೀಕೆ ಗುಲ್ಬರ್ಗ ಹೇಮ ಡೆಲ್ಲಿಮ ವಿಮುಕ್ತ ಅಲೆಮಾರಿ ಸಮುದಾಯ ಕಾರ್ಯಕ್ರಮ ಹೂ ಗೌರ್ಮೆಂಟ್ ಚೆನ್ನಾಗಿ ಕಿದಿತ್ಕೊಂಡು ಡೆಲ್ಲಿಮ ಡೆಲ್ಲಿ ಸರ್ಕಾರ ಅಭ್ಯಂತರ ಕಿದಿತ್ತು ಕಾರ್ಯಕ್ರಮ वो से जान भಳನ್ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ से ಭಳನ್ ಕಾಲೇಜು ಗೃಹ ಹಾಕೋ ವಿಮುಕ್ತ ಅಲೆಮಾರಿ ಜನಾಂಗದ ಏಕ ಮೂವತ್ತೊಂದು ಆಗಸ್ಟ್ ಕಾಯಿ આપણે ಸ್ವಾತಂತ್ರ್ಯ ಮಳಿಕೆ ಮೊನ್ನೆ ಮಾಲಕ ವಿಚಾರ ಖಾಲಿ ಗಾಂಧಿ ಭವನ ಮಾನವಿ ಸಾಹೇಬ್ರಿಗೆ ಎಂ ಪಿ ಸಾಹೇಬ್ ಉಮೇಶ್ ಜಾಧವ್ ಸಾಹೇಬ್ ಈ एक ઘણો ವಿಚಾರವಂತ ಸರ್ ಒಂದು ಮಾತೆ ಕರೆದು ಸಮಾಧಾನ ಐತಿ.
ದಿಲ್ಲಿ
એમાં કાંઈ આપણે ಈ ಭವಿಷ್ಯ ವಿಚಾರ ಸಮಾಜ ಭವಿಷ್ಯ ವಿಚಾರ આપણું જાત જીવ કમામાં ચા જીવ આપણું બેટકાર ભવિષ્ય ಕೂಡ ಕಾಪಾಡಲಾಗುತ್ತದೆ. ಹೆಸರು ಕೊನೆಯಲ್ಲಿ ಕೂಡ ನಾವು ಸ್ವಾಗತ કરતો અમારા ಸಂಘ ಹಿರಿಯ ಉಪಾಧ್ಯಕ್ಷರು ಮತ್ತೆ આપણે ಕೇಳಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ಕಾಮ್ ಕರೋದು ಸಾಸಿವಾತು ಮಾ ಗೌರ್ಮೆಂಟ್ ಮಾ ಕತ್ತೈ ಜಾಗ ಈ ಸಂಘ ಈ ಜಾಗಗಳದ್ದು ಸುಮಾರು ಒಂದು ಹತ್ತು ವರ್ಷ ನಮ್ಮ ಕೋರ್ಟು ಕಚೇರಿ ಹಿಂಡೆ ಒಂದು ಎನ್ ಆರ್ ನಾಯಕ್ ಸಾಬ್ ಕೇಸ್ ನಾನು ಹमें ಸಪೋರ್ಟ್ ದಿವಸ ಬಟ್ ಮನೆ ಢೇರೆಗಿದ್ದಿ ಈ ಕಾಯಿ ಬಳಸ್ಕೊ ಮನೆಗೆ ಈ ಜಾಬ್ ಬಟ್ आज ತಮ್ಮ ಭೇಟೆ ಗೊತ್ತೋ ಇಸೆ ಒಳ್ಳೆ ಹೋರಾಟ ಒಳ್ಳೆ ರೇತಿ ವಿಷಯ ರಾಮದಾಸ್ ನಾಯ್ಕಿನಿ ಸ್ವಾಗತ करतो. ಪ್ರಪಂಚ ನಮ್ಮ ಉಪಾಧ್ಯಕ್ಷ ವಿದ್ಯಕ್ಕೆ ರಾಮನಾಯಕ್ ದಂಪತಿಗಳು ಕೂಡ ಕೇಳುವ ಅವ್ರಿಗೆ ಏಕೈಕ ಆಗಲಿ ಮೀಟಿಂಗ್ ರಾಮನಾಯಕ್ ಮತ್ತು ಗಂಗಮ್ಮ ಏನ್ಗೋ ಗಣ ಹೊರ ಕೂಡ ಸೀನಿಯರ್ ಉಪಾಧ್ಯಕ್ಷ ಸರ್. ಐತೆ ಅದೇ ನಾನು ಯಾ ಏಕೆ ಆಮಲೇಚ
ಚಿಂಚೋಳಿ ಚಿಂಚೋಳಿ
ಆಮಲೇಚ ಶೇ ಮಸದ್ ಸರ್ ನಮ್ಮ ಸಂಘ एक ಸಂಚಾಲಕ ಸಂಘಟನಾ ಕಾರ್ಯದರ್ಶಿ ಗುರುಪ್ರಸಾದ್ ನಾಯಕ್, ಕೃಷಿ ನಾಯಕ್ ಏನೇ ಕೂಡ ಕಾಲು ಉಸ್ತುವಾರಿ ಕರ್ನಾಟಕ ಬಂಜಾರ ಸೇವಾ ಜವಾಬ್ದಾರಿ ಇದ್ದೀನಿ ತಮ್ಮ ಲೆಕ್ಕದ ಪಾರ್ಟಿ ಪಕ್ಷ ಕಾಮ್ ಕರೋ ಫಸ್ಟ್ ಸಂಘ ಕಾಮ್ ಕರೋ.
ಓ ಉಡುವೆ ಉಡುವೆ
ಸಂಘ ಜಾತ್ ಈ ರೀ ಕರೋ ತಮ್ಮ ಪುರುಷ ಪಾರ್ಟಿ ಅಂತ ಜಾವ ಪರವಾಗಿಲ್ಲ ನಮ್ಮ ಆನ್ ಸಪೋರ್ಟ್ ಕರ. ಫಸ್ಟ್ ಪಾರ್ಟಿ ಕೊನಿ ಮುಖ್ಯ, ಫಸ್ಟ್ ಜಾತ್ ಮುಖ್ಯ, ಸಂಘಟನೆ ಮುಖ್ಯ. ಯಾಕಂದ್ರೆ ಮನೇಲಿ ಕೂಡ ಆ ಜವಾಬ್ದಾರಿ ಇದೆ ಅಂತ वो आपण ನಾಗಾ ಸಾರ್ ಹೋಗಿ ಹೋರಾಟಗಾರ ಓನಿ ಮಾ ಸ್ವಾಗತ ಕರುದು. अब ಹಾಗೆ ಬೆಳಗಾಂ ಜಿಲ್ಲೆ ಅಬ್ಬ ಬೆಳಗಾಂ ಜಿಲ್ಲೆ ತತ್ವಸು ಗಣಮೆ ಬೆಳಗಾಂ ಗೋಚು वो ಅಭೇದ ಮನೆ ಮನೆ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಒಳಕಾಣಿಸಿ ಮನು ರಾಠೋಡ್ ಈ ಜಿಲ್ಲಾ ಪಂಚಾಯತಿ ಸದಸ್ಯ ಕೂಡ ಬಹಳ ಆಕ್ಟಿವ್ ಮೆಂಬರ್, ಅವನಿಗೆ ಕೂಡ ನಾವು ಸ್ವಾಗತ करतो. ಉಜಿ ಬಹಳಷ್ಟು ಅಧ್ಯಕ್ಷರುಗಳು ಉಜಿ ಸೀನಿಯರ್ ಕೂಜುಕೋ ಈ ಕಾಮ್ ರಿಟೈರ್ ಒತ್ತೇ ಕೂಡ ರಿಟೈರ್ ಒತ್ತೇ ಕೂಡ ಕಾಮ್ ಕರ ಅಂತಾರೆ ಸರ್. ಮಾ ಸಾಧ್ಯ ಮಾ ಮಾ ಗುರುತು ಬೊಮ್ಮನ್ ಪಾಟ್ ಸಾಬ್ ಮತ್ತೆ अपने मुझको जना वो प्रख्यात करी नहीं जैसे कसम काम कर रहे थे कोई समाधान मुझे कहाँ तक एकाद मार पाँच छंदो हाथ में आंग डालो को बुद्धिशाली कर रहे थे। ऐसे हमारे एस पी जैलर में उसको रिटायरमेंट सुंदर भैया वो मैसूर जिला वत्ती ಬಹಳಷ್ಟು ಪ್ರಾಪರ್ಟೀಸ್ ಹೋದೆ ಮನೆ. ಹಾಗೆ ಮುझे ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಚಂದ್ರ ನಾಯ್ಕ್ ಭಯ್ಯ ಒಲೆ ಕೂಡ ಆಮೇಲೆ ವರ್ಷಕ್ಕೆ ಅಂತಕ್ಕ ಮೈಸೂರು ಮಹಾರಾಜ ಇರೋದು ಪ್ರಾಪರ್ಟಿ ಆಕ್ಚುಲಿ. ಈ ಅಷ್ಟು ಪ್ರಾಪರ್ಟೀಸ್ ಆಮೇಲೆ ನಾವು ದಯವಿಟ್ಟು ತಮೇಲಿ ಕೂಡ ನಾವು ಸ್ವಾಗತ करतो. ಉಜಿ ಜಿಲ್ಲೆ ಎವಳಿಕೆ ಆಮೇಲೆ ಬ್ಯಾ ಗುಲ್ಬರ್ಗಾತಿ
ಕೃಷ್ಣ ನಾಯಕ್ ಕೃಷ್ಣ ನಾಯಕ್
उभ्या आपण गोपाल देव से ಬಹಳಷ್ಟು आपण उभ्या ಪೊಲೀಸ್ ಡಿಪಾರ್ಟ್ಮೆಂಟ್ ಮನೇನು ಪೊಲೀಸ್ ಡಿಪಾರ್ಟ್ಮೆಂಟ್ ಹೊತ್ತು ಚಮಕೆ ನೀವು ಉಸ್ಕೋ हमें वटा वटाडतो रचू संघटने में तुम है करो कोनी वो करो ये करो ये करो क्यों करो बापू रवि राठौड़ मतलब वनीपा स्वागत करतो. ಐದು ಬಾಯಿ ಲಕ್ಷ್ಮಮ್ಮ ದುಗ್ಗಪ್ಪ ಈ ಬಿಹಾರ್ ನಮ್ಮ
ಹನುಮಂತ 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 ರಾಠೋಡ್ ಯಾದಗಿರಿ ಜಿಲ್ಲಾ.
ಹನುಮಂತ ರಾಠೋಡ್ ಯಾದಗಿರಿ.
ಹನುಮಂತ ಯಾದಗಿರಿ ಹನು ಹನುಮಂತ ರಾಠೋಡ್ ಯಾನ ಐದು ಲಕ್ಷ್ಮಮ್ಮ ದುಗ್ಗಪ್ಪ ಗೋರ್ಪತಿ आपण ಬಾಯಿ ಗಂಗಾಬಾಯಿ आपण ಬಲರಾಮ್ ನಾಯಕ್ दोन्ही ಕೂಡ ಸಂಘಟನೆಗಳೈತಿ. ವೆಂಕಟೇಶ್ ಗುಲ್ಬರ್ಗ ಹೋಲ್ಸ तुझे होते की वो बिया समरवानी आपण रवि कुमार का ये तो पी एस कॉलेज में लेक्चर में थे, अब प्रोफेसर ने रिटायरमेंट कर देते. जैसे समाज काम होते चामराजनगर ಜಿಲ್ಲೆ ನಾವು ಕೋಳಿಪಾಳ್ಯ ಮುಕ್ಕುಲ್ಪಾಳ್ಯ ವೀರಪ್ಪನ್ ಅಂತ वो वीरप्पन चमकाए जो आदमी ऐसे ಏನೋ ಮೂತ್ರ
ಈ ಈ ಈ ಸ್ಟಾರ್ಟ್ ಯೋಜನೆ हम ಫಸ್ಟ್ ಮೆಂಬರ್ ಮೆಂಬರ್.
ऐसे ಮೆಂಬರ್ ಗಳು ಸೀನಿಯರ್ ಮೆಂಬರ್ ಈ ಸಂಘನ.
ಬೆಂಗಳೂರು ಫಸ್ಟ್.
ಈ ಥರ ಸೇ ಬಹಳಷ್ಟು ಜನ अपने बिया वाले नाम आदमी के लिए अब नाम देख देख के लिए
ಹಾಂ, ಓಕೆ ಬ್ಯಾ, ಓಕೆ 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 ಬ್ಯಾ.
ಮೂರ್ ಮಾ ಭೂಲ್ ಹೋತೈ ನಮ್ಸೆ ದಯವಿಟ್ಟು ಕ್ಷಮಾಪಣೆ ಕರೆನ್.
ಕ್ಷಮ.
ಸುಭಾಷ್ ಚೌಹಾಣ್ के टीवी वाला वो चम वो भाई बात करत ನಮ್ ಸೇರ್ ಕೊಡ್ತ ಮಹಾಪ್ರಸಾರ करो तम कौशल नहीं करता मोनी ಕೂಡ स्वागत करतो.
ಸರಿ, ನಮಸ್ಕಾರ. ಸರಿ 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 ಸರಿ.
आज जो अजेंडा ಪ್ರಕಾರ ಕಾಯಿ काम वेणु ಮೊದಲು ಈ ವಾತೆ ಕಮ್ काम जापा करो तो ಈ ಥರ काम करते वचन ಕೇಳು. अब देखो ಮುಂದಿನ ಪ್ರಾಸ್ತಾವಿಕ ನುಡಿ ಬಹಳ ವಿಸ್ತಾರವಾಗಿ ಈ ಕಾಯಿಸಲು ಕಲ್ಯಾಣ ತುಳಸಲು ಕಲ್ಯಾಣ ಜೊತೆ ಅಪ್ಪ अपने एम पी साहब तो एक्स एम पी हम के कोणती या उमेश जाधव साहब को ಪ್ರಾಸ್ತಾವಿಕ ನುಡಿ ಕೇಳು.